ತಿಮರೋಡಿ ಮನೆಯಲ್ಲಿ ನಿರಂತರ ಶೋಧ, ಎಸ್ಐಟಿ ಪಿಎಸ್ಐನಿಂದ ಸುಜಾತ ಭಟ್ ವಿಚಾರಣೆ. ಪ್ರಣಬ್ ಮೊಹಂತಿ ನಿರ್ದೇಶನದಂತೆ ಪ್ರಾಥಮಿಕ ಮಾಹಿತಿ ಸಂಗ್ರಹ. ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಬಿಜೆಪಿ ರಾಜಕೀಯ, ಧರ್ಮದ ಹೆಸರಿನಲ್ಲಿ ಅಶಾಂತಿ ಮೂಡಿಸೋಕೆ ಯತ್ನ. ಕೇಸರಿ ಪಡೆ ವಿರುದ್ಧ ಡಿಸಿಎಂ ಡಿಕೆಶಿ ಆಕ್ರೋಶ. ಹುಟ್ಟು ಕಾಂಗ್ರೆಸ್ಸಿಗ ಕಾಂಗ್ರೆಸ್ಸಿಗನಾಗೇ ಸಾಯ್ತೀನಿ, ನನ್ನ ಪಕ್ಷ ನಿಷ್ಠೆಯನ್ನ ಪ್ರಶ್ನಿಸುವವರು ಮೂರ್ಖರು, ನನ್ನಿಂದ ನೋವಾಗಿದ್ರೆ ಕ್ಷಮೆ ಕೇಳೋಕೆ ಸಿದ್ಧ ಎಂದ ಡಿಕೆಶಿ. ಬಿಜೆಪಿಯವರಿಗೆ ಮಾಡೋಕೆ ಬೇರೆ ಕೆಲಸ ಏನಿದೆ? ದಸರಾ ಉದ್ಘಾಟನೆಯಲ್ಲೂ ಜಾತಿ ರಾಜಕೀಯ ಮಾಡ್ತಾರೆ. ಯಾದಗಿರಿಯಲ್ಲಿ ಶರಣಬಸಪ್ಪ ದರ್ಶನಾಪುರ ಕೆಂಡ. ಬೆಂಗಳೂರಿನಲ್ಲಿ ಮೆಟ್ರೋ ಹಳಿ ಮೇಲೆ ಬಿದ್ದ ಸೆಕ್ಯೂರಿಟಿ, ಪ್ರಯಾಣಿಕನ ನೆರವು ಪಡೆದು ಮೇಲೆ ಬಂದ ಸಿಬ್ಬಂದಿ. ರಾಗಿಗುಡ್ಡ ಮೆಟ್ರೋ ನಿಲ್ದಾಣದಲ್ಲಿ ಘಟನೆ.